ನಮಸ್ತೆ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಈ ದಿನದ ವಿಷಯ, ನಾವು ಆಣೆ ಭಾಷೆ ಮಾಡ್ತೀವಲ್ಲ, ಅದು ಈಗಿನ ಕಾಲಕ್ಕೆ ಅದು ಒಳ್ಳೇದಾ? ಆಣೆ ಭಾಷೆ ಇಟ್ಟಿದ್ದ ತಕ್ಕನಂಗೆ ನಡ್ಕಂತಾರ, ಅದನ್ನ ನಂಬೋದಾ ಅಂತ ತಿಳಿತಾ ಹೋಗೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. <clears throat> ನೋಡಿ, ಹಿಂದಿನ ಕಾಲದಲ್ಲಿ ಆಣೆ ಭಾಷೆ ಮಾಡಿಸೋರು ಏನು, ತಾಯಿ ಮೇಲೆ ಆಣೆ ಇಕ್ಕು, ತಂದೆ ಮೇಲೆ ಆಣೆ ಇಕ್ಕು, ಅಥವಾ ಮಕ್ಕಳಿದ್ರೆ ಮಕ್ಕಳ ಮೇಲೆ ಆಣೆ ಇಕ್ಕು ಅಂತ ಹೇಳ್ಸೋರು. ಅದು ಬಿಟ್ರೆ ನೆಕ್ಸ್ಟು ದೇವಸ್ಥಾನಗಳಲ್ಲಿ ಬಂದು ಕರ್ಪೂರ ಹಚ್ಚು, ಕರ್ಪೂರದ ಮೇಲೆ ಆಣೆ ಮಾಡು ಅನ್ನೋರು. ನೆಕ್ಸ್ಟು ಅದು ಬಿಟ್ರೆ ಏನು, ಈ ಪಂಚಭೂತಗಳಲ್ಲಿ ಇನ್ನೊಂದಾದಂತಹ ಮಣ್ಣನ್ನು ಮುಟ್ಸೋರು, ಮಣ್ಣಿನ ಮೇಲೆ ಆಣೆ ಇಡು ಅನ್ನೋರು. ಅಥವಾ ನೆಕ್ಸ್ಟು ನೀರ್ ಮೇಲೆ ಆಣೆ ಇಡು ಅನ್ನೋರು. ನೋಡಿ, ಇದೆಲ್ಲ ಏನು ಅಂತಂದ್ರೆ ಹಿಂದಿನ ಕಾಲದಲ್ಲಿ ಸತ್ಯವಾಗಿ ಮನುಷ್ಯರು ಬದುಕೋರು, ಇದಕ್ಕೆಲ್ಲ ಭಯ ಬೀಳೋರು. ಏನು ಆಣೆ ಇಟ್ರೆ ಭೂಮಿ ಹೋಗ್ಬಿಡ್ತದೆ, ಅಥವಾ ನಾವು ಕುಡಿಯುವಂತ ಏನು ನೀರಿರ್ತದೆ ಅದು ನಮ್ಗೆ ಹಾನಿ ಮಾಡ್ತದೆ, ಅಥವಾ ಕರ್ಪೂರದ ಮೇಲೆ ಆಣೆ ಮಾಡಿದ್ರೆ ಭಗವಂತನಿಗೆ ಮೇಲೆ ಸಹ ಆಣೆ ಮಾಡ್ದಂಗೆ, ನಾವು ದೇವ್ರ ಮೇಲೆ ಆಣೆ ಮಾಡ್ದಂಗೆನೆ, ಅಥವಾ ತಂದೆ ಮೇಲೆ ತಾಯಿ ಮೇಲೆ ಆಣೆ ಇಟ್ರೆ ಅವರು ಸತ್ತೋಗ್ಬಿಡ್ತಾರೆ, ಮಕ್ಕಳು ಮನೆ ಆಣೆ ಇಟ್ರೆ ಮಕ್ಕಳು ಸತ್ತೋಗ್ಬಿಡ್ತಾರೆ ಅಂತ ಈ ತರ ಭಯ ಹುಡ್ಸಿದ್ರು. ಭಯ ಹುಡ್ಸಿ ಇದನ್ನ ನಂಬಿ ನಾವೇನ್ ಮಾಡ್ತಿದ್ವಿ, ಆಣೆಗಳು ಮಾಡಕ್ ಭಯ ಬೀಳ್ತಿದ್ವು. ಅಥವಾ ಆಣೆ ಮಾಡಿದ್ರೆ ಪ್ರಾಮಾಣಿಕವಾಗಿ ಮಾಡಿ ಇನ್ನೊಂದ್ಸತಿ ಆ ತಪ್ಪನ್ನ ಮಾಡ್ತಿರ್ಲಿಲ್ಲ, ಅಥವಾ ಏನೋ ತಪ್ಪು ಮಾಡಿದ್ರೆ ಒಪ್ಕೊಳ್ಳೋದಕ್ಕೋಸ್ಕರ ಅದನ್ನ ಆಣೆ ಮಾಡಿಸೋರು. ಈಗಿನ ಕಾಲದಲ್ಲಿರುವಂತಹ ಯುವಕರುಗಳಿಗಾಗ್ಲಿ ಅಥವಾ ಜನರಿಗಾಗ್ಲಿ ಯಾರಿಗೂ ಇದ್ರ ಮೇಲೆ ಭಯ ಭಕ್ತಿ ಅನ್ನೋದೇ ಇಲ್ಲ. ಎಲ್ಲೋ 1% ಮಾತಿಗೆ ಮುಂಚೆ ಮದರ್ ಪ್ರಾಮಿಸ್, ಫಾದರ್ ಪ್ರಾಮಿಸ್, ನನ್ನ ಮಕ್ಳ ಮೇಲೆ ಆಣೆ, ನನ್ನ ಹೆಂಡತಿ ಮೇಲೆ ಆಣೆ, ನನ್ನ ಹೆಂಡತಿ ಮಾಂಗಲ್ಯದ ಮೇಲೆ ಆಣೆ, ನನ್ನ ಗಂಡನ ಮೇಲೆ ಆಣೆ. ನೋಡಿ, ಎಲ್ಲ ಆಣೆ ಮಾಡ್ತಾರೆ. ಮಾಡೋದೆಲ್ಲ ಅಲ್ಕ ಕೆಲಸಗಳೇ, ಎಲ್ಲ ಮಾನ ಮರ್ಯಾದೆ ಹೋಗೋದೇನೆ, ಎಲ್ಲ ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಆಣೆ ಮಾಡ್ತಾರೆ. ಮಾತೆತ್ತರ ದೇವ್ರ ಮೇಲೆ ಆಣೆ, ದೇವ್ರ ಮೇಲೆ ಆಣೆ, ದೇವ್ರ ಮೇಲೆ ಆಣೆ. ಯಾರು ಸಹ ಆ ರೀತಿ ನಡ್ಕೊಳ್ಳಲ್ಲ. ನೋಡಿ, ಈಗಿನ ಕಾಲದಲ್ಲಿ ನೀವೇನಾದ್ರೂ ಆಣೆ ಭಾಷೆ ನಂಬಬೇಕು ಅಥವಾ ಅವ್ರು ನಂಬಿಟ್ಟು ಅವ್ರಿಗೆ ನಾವೇನಾರ ಮಾಡ್ತಾ ಇದೀವಿ ಅಂದ್ರೆ ನಿಮ್ಮಂತ ಮೂರ್ಖರು ಇನ್ನೊಬ್ರು ಇಲ್ಲ. ಅದೆಲ್ಲ ಫುಲ್ಲು ಯಾಮಾರ್ಸೋದೇನೆ, ಸುಳ್ಳು ಹೇಳ್ತಾವ್ರೆ ಅಂತಾನೆ ಎಲ್ಲವೂ ಅಷ್ಟೇನೆ. ದೇವ್ರ ಮೇಲೆ ಭಯ ಇಲ್ಲ. ದೇವ್ರ ಮೇಲೆ ಭಯ ಇದ್ದಿದ್ರೆ ತಂದೆ ತಾಯಿನ ಹೊರ್ಗಾಕೋರ, ಅಥವಾ ತಂದೆ ತಾಯಿ ಹೆಂಡತಿ ಮಕ್ಳನ್ನ ಇದ್ ಮಾಡೋರ, ಅಥವಾ ಗಂಡನ್ ಬಿಟ್ಟು ಹೋಗೋರ, ಹೆಂಡತಿ ಬಿಟ್ಟು ಹೋಗೋರ. ನೋಡಿ, ಎಷ್ಟು ಅನಾಚಾರ್ಯ ನಡೀತಿದೆ ಸಮಾಜದಲ್ಲಿ. ಯಾರಿಗೂ ಯಾರ ಮೇಲೂ ಭಯ ಇಲ್ಲ, ಭಕ್ತಿ ಇಲ್ಲ. ಎಲ್ಲ ಅವರವರ ಇಂದ್ರಿಯ ಸುಖಗಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಯಾರ್ ಬೇಕಾದ್ರೂ ಆಣೆ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ಕೊಂತಾರೆ. ನೋಡಿ, ಪ್ರಾಮಾಣಿಕವಾಗಿ ಇಲ್ಲ ಅವ್ರು ಆಣೆ ಮಾಡ್ತವ್ರೆ ಅಥವಾ ನಾವು ಅದನ್ನ ನಂಬಾರ್ದು ಅಂತಂದ್ರೆ, ನೋಡಿ, ಆಣೆ ಭಾಷೆಗಳ ಮೇಲೆ ನಿಮ್ ಮೇಲೆ ನಂಬಿಕೆ ಇಡಬೇಡಿ. ನೀವ್ ಯಾರಿಗಾನ ಆಣೆ ಭಾಷೆ ಪ್ರಮಾಣ ಅಂತದೆಲ್ಲ ಸುಳ್ಳು. ನೀವು ದಾಖಲೆಗಳು ಇಟ್ಕೊಳ್ಳಿ. ನೋಡಿ, ಕೋರ್ಟಲ್ಲೂ ಸಹ ನಾವು ಕಟ್ಕಟ್ಟೆಯಲ್ಲಿ ನಿಂತ್ಕೊಂಡಾಗ ದಾಖಲೆ ಏನಾರು ಇರ್ಲಿ, ಒಂದು ಒಬ್ಬ ಅಪರಾಧಿ ಇರ್ತಾನೆ, ಒಬ್ಬ ಅಪರಾಧಕ್ಕೆ ಒಳಪಟ್ಟವನ್ ಇರ್ತಾನೆ, ಅವ್ರಿಬ್ರ ಹತ್ರನೂ ನಾವು ಪ್ರಮಾಣ ಮಾಡಿಸ್ಕೊಂತಾರೆ. ಏನು, ನಾನು ಹೇಳುವುದೆಲ್ಲ ಸತ್ಯ, ನನ್ನ ಮನಸ್ಸಾಕ್ಷಿ ನನ್ನ ಆತ್ಮವನ್ನೇ ಭಗವಂತ ಎಂದು ಭಾವಿಸಿ ನಾನು ಪ್ರಮಾಣ ಮಾಡುತ್ತಿದ್ದೇನೆ. ಹಿಂದಿನ ಕಾಲದಲ್ಲಿ ಭಗವದ್ಗೀತೆ ಹೇಳೋರು, ಇವಾಗ ಬಾಯಲ್ಲೇ ಹೇಳಿಸ್ತಾರೆ, ಭಗವದ್ಗೀತೆ ತರೋದಿಲ್ಲ, ಅದನ್ನ ಹೇಳಿಸ್ತಾರೆ. ನನ್ನ ಆತ್ಮಸಾಕ್ಷಿಯನ್ನೇ ನಾನು ಭಗವಂತ ಎಂದು ಭಾವಿಸಿ ನಾನು ಸತ್ಯ ಹೇಳ್ತಿದ್ದೀನಿ ಅಂದ್ರೆ ಅವನಿಗೆ ಬಿಟ್ಟಿದ್ದು, ಅವನ ಆತ್ಮಸಾಕ್ಷಿ ಇದ್ದು ಅವನ ಒಳಗಡೆ ಗೆಲ್ಟಿಲ್ದಿರ ಸತ್ಯ ಹೇಳ್ತಾನೆ ಬಿಡ್ತಾನೆ, ಅದು ಬಿಟ್ಟಿದ್ದು. ಆಮೇಲೆ ಕೋರ್ಟ್ ಏನ್ ಹೇಳ್ತದೆ, ಕಾನೂನು ಹೇಳ್ತದೆ ಅಂದ್ರೆ, ನೀವು ಕೊಡುವ ದಾಖಲೆಗಳು, ಸಾಕ್ಷಿಗಳು ಏನಿರ್ತದೆ, ಅಥವಾ ಅಪರಾಧ ಒಳಪಟ್ಟಿರೋರಾಗ್ಲಿ ಅಥವಾ ಅಪರಾಧಿ ಆಗಿರ್ಲಿ, ಇಬ್ರದ್ದು ಪರಿಶೀಲನೆ ಮಾಡಿ ದಾಖಲಾತಿ ಮಾತಾಡ್ತದೆ. ನಿನ್ ಮನಸಾಕ್ಷಿ ಹೇಳೈತೆ, ಇಲ್ಲ ನೀನು ಏನು ರೇಪ್ ಮಾಡಿರೋರ್ನು ಜೈಲಿಂದ ಆಚೆ ಬಿಡ್ತಾರೆ, ಮರ್ಡರ್ ಮಾಡಿರೋರ್ನ ಆಚೆ ಬಿಡ್ತಾರೆ ಅಂದ್ರೆ ಸಾಕ್ಷಿ ಯಾರ ಪರವಾಗೈತೆ, ಕಾನೂನು ಯಾರ ಪರವಾಗೈತೆ ಅಂದ್ರೆ ಸಾಕ್ಷಿ ಸೃಷ್ಟಿ ಮಾಡಿಲ್ಲ ಅಂತಂದ್ರೆ, ಸಾಕ್ಷಿ ಅವ್ನ ವಿರುದ್ಧವಾಗಿತ್ತು ಅಂದ್ರೆ ಅಪರಾಧಿ ಆಗಿದ್ರು ಸಹ ಅವನ ಆಚೆ ಬಿಡ್ತಾರೆ ಅಂತ ಸಮಾಜ ಇದು. ಕಾನೂನಾತ್ಮಕವಾಗಿ ನಿಮ್ದು ಏನೇ ಇದ್ರು ಹೋರಾಟ ಇಕ್ಬೇಕು, ಕಾನೂನಾತ್ಮಕವಾಗಿ ಮಾಡ್ಬೇಕು ನೀವೆಲ್ಲನೂ. ಅವತ್ ನಾವ್ ಮಾತು ಕೊಟ್ಟಿದ್ದೆ, ಅವನಿಗೆ ಚೀಟಿ ಕೊಟ್ಬಿಟ್ಟು ಚೀಟಿ ದುಡ್ಡು ಎತ್ಕೊಂಡು ಯಾಮಾರಿಸ್ಬಿಟ್ಟು ಇಲ್ಲ ನಾನು ಚೀಟಿನೇ ಹಾಕಿಲ್ಲ ಅಂದ್ಬಿಡ್ತಾರೆ. ಇಲ್ಲ 50,000 ದುಡ್ಡು ಕೊಟ್ಟಿದ್ದೆ, ಬೇಕಾದ್ರೆ ನಿನ್ ಮಗಳ ಮೇಲೆ ಆಣೆ ಮಾಡಪ್ಪ ನಾನು ಬಿಟ್ಬಿಡ್ತೀನಿ ಅಂತಂತಾರೆ. ಮಗಳ ಮೇಲೆ ಆಣೆ ಮಾಡ್ತಾರೆ, 50,000 ಹೋಯ್ತದಲ್ಲ. ನೋಡಿ, ನೀವೇನೇ ಮಾಡೋದಿದ್ರು ಕಾನೂನಾತ್ಮಕವಾಗಿ ಮಾಡ್ಬೇಕು. ದಾಖಲೆ ಪತ್ರಗಳು ಮಾತಾಡ್ತದೆ ಈಗಿನ ಕಾಲಕ್ಕೆ. ಆಣೆ ಭಾಷೆಗಳೆಲ್ಲ ಯಾವುದು ನಡೆಯಲ್ಲ. ಅಕ್ಕ ತಂಗಿ ಆಗಿರ್ಲಿ, ಅಣ್ಣ ತಮ್ಮ ಆಗಿರ್ಲಿ, ಬಂಧು ಬಾಂಧವರಾಗ್ಲಿ, ಸ್ನೇಹಿತರಾಗಿರ್ಲಿ, ಎಲ್ಲರೂ ಯಾಮಾರ್ಸವ್ರೆ, ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೋಸ್ಕರ ನಮ್ಮನ್ನ ಬಳಸ್ಕೊಳ್ಳವ್ರೇನೆ. ನೀವು ಅತಿ ಹೆಚ್ಚು ಜಾಗೃತರಾಗಿರ್ಬೇಕು. ನೀವು ಯಾವುದಕ್ಕೂ ಸಹ ದುಃಖಕ್ಕೆ ಒಳಗಾಗ್ಬಾರ್ದು. ನೋಡಿ, ಈ ವಿಷಯ ನಾನು ಏನ್ ಕೇಳಕ್ ಬರ್ತೀನಿ ಅಂತಂದ್ರೆ, ನೋಡಿ, ನಮ್ಮ ಸ್ನೇಹಿತರು ಅಥವಾ ನಮ್ಮ ಸರೌಂಡಿಂಗ್ ಅಲ್ಲೆಲ್ಲ ಏನ್ ಮಾಡ್ತಾರೆ, ನಂಬ್ಬಿಟ್ಟು ಚೀಟಿಗಳು ಹಾಕಿರ್ತಾರೆ, ಚೀಟಿ ದುಡ್ಡು ಯಾಮಾರಿಸ್ಬಿಡ್ತಾರೆ. ಅಥವಾ ನನ್ನ ಮಗು ಮೇಲೆ ಆಣೆ, ನನಗೊಂದು ಕಷ್ಟ ಐತೆ, ನನ್ ಹೋಗಿ ಹಾಸ್ಪಿಟ್ಲ್ ಸೇರ್ಸ್ಬೇಕು ಅಂತಾನೆ ಇಸ್ಕೊಂಡಿರ್ತಾರೆ. 50,000ನೋ 1 ಲಕ್ಷನೋ ಕೊಡೋದೇ ಇಲ್ಲ. ಅಥವಾ ಏನಾರ ಒಂದ್ ಕೆಲಸ ಮಾಡಿಸ್ಕೊಂಡಿರ್ತಾರೆ, ಯಾವ್ದಾನ ಒಂದು ಆರ್ಡರ್ ಕೊಟ್ಟು ಇನ್ನೊಂದ್ ಮಾಡೋ, ಆರ್ಡ್ರ್ ದುಡ್ಡು ವಾಪಸ್ ಕೇಳಕ್ ಹೋದ್ರೆ ದುಡ್ಡೇ ಇಲ್ಲ. ಅದೇ ಕೆಲಸ ಮಾಡ್ಕೊಟ್ಟಿದ್ದು ದುಡ್ಡು ವಾಪಸ್ ಕೇಳಕ್ ಹೋದ್ರೆ ಗಾರೆ ಕೆಲಸ ಮಾಡೋದು, ಎಲೆಕ್ಟ್ರಿಷಿಯನ್ ಏನಾರ ಒಂದ್ ಕೆಲಸ ಮಾಡ್ಕೊಟ್ಟಿರ್ತಾನೆ, ಕೊಡೋದೇ ಇಲ್ಲ, ಯಾಮರ್ಸೋದೆ. ನೋಡಿ, ಯಾವ್ದಾರ ಏನಾರ ಒಂದ್ ಬಿಸ್ನೆಸ್ಗೆ ಹಾಕಿರ್ತೀವಲ್ಲ ಕೈ, ಕೊಡೋದೇ ಇಲ್ಲ. ಮಾತೆತ್ತಾರೆ, ದೇವ್ರ ಮೇಲೆ ಆಣೆ ನಿನ್ ದುಡ್ಡು ನಾನು ಕೊಡ್ತೀನಿ ನಿನ್ಗೆ, ನೋಡಿ ನಮ್ಮ ಮಕ್ಳ ಮೇಲೆ ಆಣೆ ನಿನಗೆ ದುಡ್ಡು ಕೊಡ್ತೀನಿ, ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತ 10 ವರ್ಷ 20 ವರ್ಷ ಎಷ್ಟು ವರ್ಷ ಆದ್ರೂ ಕೊಡಲ್ಲ. ಅದೇ ನೀವು ಇದೆಲ್ಲ ಆಣೆ ಭಾಷೆ ನಮ್ದಿರೋ ಒಂದ್ ಲೆಟ್ರೇಟ್ ಮಾಡಿಸ್ಕೊಂಡು ಅಥವಾ ಅವ್ರ ಹತ್ರ ಒಂದ್ ಚೆಕ್ ಇಸ್ಕೊಂಡು ಈ ರೀತಿ ನಾನು ಇಂಥವ್ರಿಗೆ ಇಷ್ಟು ದುಡ್ಡು ಕೊಡ್ಬೇಕು ಅಂತ ಲೆಟ್ರಲ್ಲಿ ಬರ್ಸ್ಕೊಂಡು ಅವ್ರದ್ದು ಸೀಲು ಸೈನೋ ಅಥವಾ ಏನಾಯ್ತೋ ಅದನ್ನ ದಾಖಲಾತಿ ಇಟ್ಕೊಂಡು ಅವ್ರಿಗೆ ನಂಬಿಟ್ಟು ಕೊಡಿ. ಅಥವಾ ಚೀಟಿ ಹಾಕಿ, ಗೋರ್ಮೆಂಟ್ ರೂಲ್ಸ್ ಪ್ರಕಾರ ಎಲ್ಲ ಚೀಟಿ ಏನ್ ನಡೀತದೆ ಅಲ್ಲ ಹಾಕಿ. ನೀವ್ ಯಾರಿಗಾನ ದುಡ್ಡು ಕೊಟ್ರೆ ಅವ್ನ್ ಕೊಡ್ತಾನೋ ಬಿಡ್ತಾನೋ ನನಗ್ ಬೇಡ, ಅವ್ನ್ ಕೊಟ್ರೆ ಕೊಡ್ಲಿ ಬಿಟ್ರೆ ಬಿಡ್ಲಿ, ನಂಬಿಟ್ಟು ಮಾತ್ರ ದುಡ್ಡು ಕೊಡ್ಬೇಡಿ. ಇದು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅವನಾಗ ಅವ್ನ್ ಕೊಟ್ರೆ ಇಸ್ಕೊಳ್ಳಿ, ಇಲ್ಲ ನೀವು ದಾಖಲೆ ಸಮೇತ ನಾನು ಕೊಟ್ರೆ ದುಡ್ಡು ಇಕ್ಕಂತೀನಿ ಅಂತಂದ್ರೆ ಈ ತೀರಿ ಅವ್ರ ಹತ್ರ ಚೆಕ್ ಇಸ್ಕೊಂಡು ನೀನ್ ಬ್ಯಾಂಕ್ಗಳು ಏನ್ ಮಾಡ್ತದ ನಂಬ್ತಾರ? ನೀನ್ ಎಂತ ದೊಡ್ಡ ವ್ಯಕ್ತಿ ಆಗಿರ್ಲಿ, ಎಂತ ಒಳ್ಳೆಯವನಾಗಿ 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಇರ್ಲಿ, ಅವ್ನು ಕೊಡೋದೇ 20 ಲಕ್ಷ 30 ಲಕ್ಷ, ಇನ್ 70 ಲಕ್ಷ ಅವ್ರ ಕಡೆನೇ ಇರ್ತದೆ, ಲಾಭದಲ್ಲೇ ಇರ್ತಾರೆ. ದಾಖಲಾತಿಗಳು ಇಟ್ಕೊಂಡು ಮಾಡ್ತಾರೆ. ನೀವು ಅದೇ ರೀತಿ ದಾಖಲಾತಿಗಳು ಇಟ್ಕೊಂಡು ಹೋಗಿ ಮಕ್ಳ ಮೇಲೆ ಆಣೆ ಮಾಡ್ತಾರೆ, ಹೆಂಡತಿ ಮೇಲೆ ಆಣೆ ಮಾಡ್ತಾರೆ, ಇಂಥವ್ರ ಮೇಲೆ ಆಣೆ ಮಾಡ್ತಾರೆ ಅಂತ ಮೋಸ ಹೋಗ್ಬೇಡಿ. ಅಥವಾ ಕುಟುಂಬದಲ್ಲಿ ಗಂಡ ಹೆಂಡತಿ ಜಗಳ ಬಂದಿರ್ತದೆ, ಏನಾರ ಗಂಡ ತಪ್ಪು ಮಾಡಿರ್ತಾನೆ, ಅವನು ಅದು ಒಪ್ಕೊಳಕ್ ರೆಡಿ ಇಲ್ಲ ಅಂದ್ರೆ ನಿನ್ ಮೇಲೆ ಆಣೆ ಅಂತ ಇಟ್ಬಿಡ್ತಾನೆ, ನಂಬೇಡಿ, ವೇಸ್ಟು. ಅಥವಾ ಹೆಂಡತಿ ಏನಾರು ತಪ್ಪು ಮಾಡಿರ್ತಾಳೆ ಗಂಡನ ಮೇಲೆ, ನಿಮ್ ಮೇಲೆ ಆಣೆ ಇಕ್ತಾರೆ, ನಂಬೇಡಿ, ವೇಸ್ಟು. ಮಕ್ಕಳು ತಪ್ಪು ಮಾಡಿರ್ತಾರೆ, ಅಮ್ಮ ನಿನ್ ಮೇಲೆ ಆಣೆ ಅಮ್ಮ, ಅಪ್ಪ ನಿನ್ ಮೇಲೆ ಆಣೆ ಅಪ್ಪ, ನಾನ್ ಮಾಡಿಲ್ಲಪ್ಪ ತಪ್ಪು, ನಂಬೇಡಿ, ಯಾವುದು ನಂಬೇಡಿ. ಆಣೆ ಭಾಷೆ ಇಕ್ಕವ್ರ ಅಂದ ತಕ್ಷಣಕ್ಕೆ ಅವರು ಒಳ್ಳೆಯವರಾಗವ್ರೆ, ಅವ್ರು ಬದಲಾವಣೆ ಆಗ್ತವ್ರೆ ಅಂತ ನಂಬಕ್ಕೆ ಹೋಗ್ಬೇಡಿ. ಆಣೆ ಭಾಷೆ ಈಗಿನ ಕಾಲಕ್ಕೆ ಯಾವುದು ನಡೆಯಲ್ಲ, ಇದು ನೀವು ಅರ್ಥ ಮಾಡ್ಕೊಬೇಕು. ಎಲ್ಲ ದಾಖಲೆಗಳು ದಾಖಲಾತಿ ಇಟ್ಕೊಂಡು ಕಾನೂನಾತ್ಮಕವಾಗಿ ನಿಮ್ಮ ಹೋರಾಟಗಳಿರ್ಬೇಕು, ಕಾನೂನಾತ್ಮಕವಾಗಿ ನೀವು ನಂಬಬೇಕು. ಮನುಷ್ಯರನ್ನ ಯಾವುದೇ ಕಾರಣಕ್ಕೂ ನೀವು ನಂಬಕ್ಕೆ ಹೋಗ್ಬೇಡಿ. ಮನಸ್ಸಾಕ್ಷಿಗಳೆಲ್ಲ ಸತ್ತು ಹೋಗ್ಬಿಟ್ಟೈತೆ. ನೀವು ದೇವಸ್ಥಾನದಲ್ಲೋ ಕರ್ಪೂರದ ಆಣೆ ಮಾಡಿಸ್ತೀನಿ ಅಂದ್ರೂ ವೇಸ್ಟು, ನಿಮ್ಮ ಮೇಲೆ ಆಣೆ ಮಾಡಿಸ್ತೀನಿ ಅಂದ್ರೂ ವೇಸ್ಟು, ಮಕ್ಳ ಮೇಲೆ ಆಣೆ ಮಾಡಿಸಿದ್ರೆ ವೇಸ್ಟು. ಯಾರಲ್ಲೂ ಮನುಷ್ಯತ್ವನೇ ಇಲ್ಲ. ಹಿಂದಿನ ಕಾಲದಲ್ಲಿ ಮನುಷ್ಯತ್ವ ಇರುವಂತ ಜನ ಇರ್ತಿದ್ರು, ಮನುಷ್ಯರಿಗೋಸ್ಕರ ಭಯ ಬೀಳೋರು, ವ್ಯಕ್ತಿಗಳು ಗೌರವ ಕೊಡೋರು, ದುಡ್ಡು ಕಾಸು ಗೌರವ ಕೊಡ್ತಿರ್ಲಿಲ್ಲ. ಈಗಿನ ಕಾಲದಲ್ಲಿ ದುಡ್ಡು ಕಾಸಿಗೆ ಮರ್ಯಾದೆ, ವ್ಯಕ್ತಿಗಾಗ್ಲಿ ವ್ಯಕ್ತಿತ್ವಕ್ಕಾಗ್ಲಿ ಅವರಲ್ಲಿರುವ ಮಾನವೀಯ ಮೌಲ್ಯಕ್ಕಾಗ್ಲಿ ಬೆಲೆ ಇಲ್ಲ. ಅಂತ ಮನುಷ್ಯರ ಹತ್ರ ನೀವು ಆಣೆ ಭಾಷೆನ ಇಟ್ಟಿಸ್ಕೊಂಡು ನೀವು ಅವರ ನಂಬಿ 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 ಹೋಗ್ತಾ ಇದ್ದೀರಾ ಅಂದ್ರೆ ಖಂಡಿತ ಮೋಸಕ್ಕೊಳಗಾಗ್ತೀರಾ, ಖಂಡಿತ ಅವರಿಂದ ಅಪಮಾನಕ್ಕೊಳಗಾಗ್ತೀರಾ, ನಿಮ್ಗೆ ಅವರಿಂದ ದುಃಖನೇ, ಇದು ಶತಸಿದ್ಧ. ಏನಾದರೂ ಪ್ರಶ್ನೆ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಉತ್ತರ ಕೊಡ್ತೀನಿ. ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ಕಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.